ಇನ್ನು Ambareesh ಅವರ ನುಡಿನಮನ ನಂತರ ಸಿನಿಮಾ ರಂಗದ ಗಣ್ಯರ ಸಭೆ ನಡೆಸಲಾಗಿದೆ. ನಟ ದರ್ಶನ್, Rockline Venkatesh, Doddanna, ಅಂಬಿ ಪತ್ನಿ Sumalatha, ಪುತ್ರ Abhishek ಪ್ರತ್ಯೇಕ ಸಭೆ ನಡೆಸಿದ್ದಾರೆ. Mandya ಚುನಾವಣಾ ರಾಜಕೀಯದ ಬಗ್ಗೆ ಗಂಭೀರ ಚರ್ಚೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲು Sumalatha ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. Mandya ಜಿಲ್ಲೆ ಜೊತೆ ಅಂಬರೀಷ್ಗೆ ಅವಿನಾಭಾವ ಸಂಬಂಧ ಇದೆ. ನಟ Ambareesh ಅವರ ಹೆಸರನ್ನ ನೀವು ಉಳಿಸಲೇಬೇಕು, ಹೀಗಾಗಿ ನೀವು ಯಾವುದಾದ್ರೂ ಪಾರ್ಟಿಯಿಂದ ಸ್ಪರ್ಧೆ ಮಾಡಬೇಕು. ಕಾಂಗ್ರೆಸ್ ಜೆಡಿಎಸ್ ಟಿಕೆಟ್ ನೀಡದೇ ಇದ್ರೆ ಸ್ವತಂತ್ರವಾಗಿ ನಿಲ್ಲಿ, ನೀವು ಸ್ಪರ್ಧಿಸಿದ್ರೆ ಬೆಂಬಲವನ್ನು ನೀಡ್ತೀವಿ ಸಂಪೂರ್ಣವಾಗಿ ಅಂತ ಸಿನಿಮಾ ರಂಗದ ಗಣ್ಯರು ಹೇಳಿದ್ದಾರೆ, ಅಭಯವನ್ನ ನೀಡಿದ್ದಾರೆ Sumalatha ಅವರಿಗೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಚುನಾವಣೆಯ ಜವಾಬ್ದಾರಿಯನ್ನ ನಾವೇ ನೋಡ್ಕೋತೀವಿ ಅಂತ Rockline Venkatesh, ದರ್ಶನ್, Doddanna ಹೇಳಿದ್ದಾರೆ ಅನ್ನುವಂಥ ವಿಚಾರ. ಇದಕ್ಕೆ Abhishek ಕೂಡ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಮ ತಂದೆಗೆ ಅವರದ್ದೇ ಆದ ಅಭಿಮಾನಿ ಬಳಗ ಇದೆ, ಆಗಿದ್ದು ಆಗ್ಲಿ ಅಮ್ಮ ಸ್ಪರ್ಧಿಸುವುದು ಒಳ್ಳೆಯದು ಅಂತ Abhishek ಕೂಡ ಹೇಳಿದ್ದಾರೆ. ಸಿನಿಮಾ ರಂಗದ ಗಣ್ಯರ ಮಾತಿಗೆ ಸಮ್ಮತಿಸಿದ್ದಾರೆ Sumalatha ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಮುಂದೆ ಕಾಲ ಬಂದಾಗ ಈ ಬಗ್ಗೆ ನಿರ್ಧಾರ ಕೈಗೊಳ್ಳೋಣ ಅನ್ನುವಂತಹ ಒಂದು ಮಾತನ್ನ ಹೇಳಿದ್ದಾರೆ ಅನ್ನುವಂತಹ ವಿಚಾರ. ಈ ಮೂಲಕ Mandya ದ ರಾಜಕೀಯ ರಣರಂಗದಲ್ಲಿ ಹೊಸ ರೀತಿಯ ಒಂದು ಈಕ್ವೇಶನ್ಸ್ ಕ್ರಿಯೇಟ್ ಆಗೋದು ಆಗೋದ್ರ ಮುನ್ಸೂಚನೆ ಕಾಣಿಸ್ತಾ ಇದೆ. ಆಲ್ರೆಡಿ ಅಲ್ಲಿ ಜೆ ಡಿ ಎಸ್ ಟಿಕೆಟ್ಗೆ ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಮೈತ್ರಿ ಆದರೆ ಕಾಂಗ್ರೆಸ್ ಏನು ಅಲ್ಲಿ ಸ್ಪರ್ಧೆ ಮಾಡಲ್ಲ, ಜೆ ಡಿ ಎಸ್ಸಿಗೆ ಬಿಟ್ಟುಕೊಡುತ್ತೆ. ಹಾಗಾದರೆ Sumalatha ಅವರು ಸ್ಪರ್ಧೆ ಮಾಡಿದ್ರೆ ಯಾವ ಟಿಕೆಟ್ನಿಂದ ಸ್ಪರ್ಧೆ ಮಾಡ್ತಾರೆ ಅನ್ನುವಂತಹ ವಿಚಾರ. ಕಡೆ ದಿನಗಳಲ್ಲಿ Ambareesh ಅವರು ಕಾಂಗ್ರೆಸ್ ಜೊತೆ ಅಷ್ಟೇನು ಉತ್ತಮವಾದ ಬಾಂಧವ್ಯ ಹೊಂದಿರಲಿಲ್ಲ. ಬಹಳಷ್ಟು ಕಾಂಗ್ರೆಸ್ ಮತ್ತು Ambareesh ಅವರ ಮಧ್ಯೆ ಬಹಳ ಬಿರುಕುಂಟಾಗಿತ್ತು ಸಂಬಂಧದಲ್ಲಿ. ಹೀಗಾಗಿ Sumalatha Ambareesh ಅವರ ರಾಜಕೀಯ ಆಯ್ಕೆಗಳೇನಾಗುತ್ತೆ ಅನ್ನುವಂಥ ಕುತೂಹಲ ಈಗ ಮನೆ ಮಾಡಿದೆ. ಇವತ್ತು ಸಭೆ ಕೂಡ ನಡೆಸಿದ್ದಾರೆ, ಸಿನಿಮಾ ರಂಗದ ಗಣ್ಯರು ಸಭೆ ನಡೆಸಿದ್ದಾರೆ. ನೀವು ನಿಲ್ಲಿ, ಎಲ್ಲ ರೀತಿಯ ಸಪೋರ್ಟ್ ನಾವು ನೀಡ್ತೀವಿ ನಿಮಗೆ ಅನ್ನುವಂಥ ಒಂದು ಅಭಯವನ್ನು ಕೂಡ ನೀಡಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಈಗ ಸಿಗ್ತಾ ಇದೆ. ಇದು ಬಹಳ ಕುತೂಹಲಕ್ಕೆ ಕಾರಣ ಆಗ್ತಿರುವಂತಹ ಒಂದು ಬೆಳವಣಿಗೆ. ಸ ಸ್ಪರ್ಧೆ ಮಾಡಿದ್ರೆ ಯಾವ ಪಾರ್ಟಿಯಿಂದ ಮಾಡ್ತಾರೆ, ಹೇ ಏನು ರೂಪುರೇಷೆ ಎಲ್ಲವೂ ಕೂಡ ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗ್ತಿರುವಂತಹ ವಿಚಾರ ಆಗಿದೆ. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ದರ್ಶನ್ ಅವರು, Rockline Venkatesh ಅವರು, Doddanna ಎಲ್ಲರೂ ಕೂಡ Sumalatha Ambareesh ಅವರಿಗೆ ಹೇಳಿದ್ದಾರೆ, ನೀವು ಸ್ಪರ್ಧೆ ಮಾಡಿದ್ರೆ ಒಳ್ಳೆಯದು, ನೀವು ಸ್ಪರ್ಧೆ ಮಾಡಿ Ambareesh ಅವರ ಹೆಸರನ್ನು ನೀವು ಉಳಿಸಬೇಕು ಅನ್ನುವಂಥ ಒಂದು ಆಗ್ರಹವನ್ನು ಮಾಡಿದ್ದಾರೆ ಅನ್ನುವಂಥ ವಿಚಾರ. ಕಾಂಗ್ರೆಸ್ ಅಥವಾ ಜೆ ಡಿ ಎಸ್ ಅಥವಾ ಯಾವ್ದಾದ್ರು ಒಂದು ಪಾರ್ಟಿಯಿಂದ ಸ್ಪರ್ಧೆ ಮಾಡಿ, ಯಾವ ಪಾರ್ಟಿಯಿಂದನೂ ಟಿಕೆಟ್ ಸಿಗಲಿಲ್ಲ ಅಂದರೆ ನೀವು ಸ್ಪ ಸ್ವತಂತ್ರವಾಗಿ ನಿಂತ್ಕೊಳ್ಳಿ, ನಾವು ಎಲ್ಲ ರೀತಿಯಲ್ಲೂ ಕೂಡ ಚುನಾವಣೆ ಕೆಲಸವನ್ನು ನಿಮಗೆ ಮಾಡಿಕೊಡ್ತೀವಿ, ನಾವೇ ಮುಂದೆ ನಿಂತು ಚುನಾವಣೆ ನಡೆಸ್ತೀವಿ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ ಅನ್ನುವಂತಹ ವಿಚಾರ. ಹೇಳಿ ಕೇಳಿ ದರ್ಶನ್ ಅವರಿಗೂ Mandya ದಲ್ಲಿ ಬಹಳ ಫ್ಯಾನ್ಸ್ ಇದ್ದಾರೆ. ಹೀಗಾಗಿ ಈ ಒಂದು ಬೆಳವಣಿಗೆ ಬಹಳ ಈಗ ಕುತೂಹಲಕ್ಕೆ ಕಾರಣ ಆಗ್ತಿರುವಂತಹ ಒಂದು ವಿಚಾರ.
ಹೀಗಾಗಿ ಜೊತೆಗೆ Abhishek ಕೂಡ, Ambareesh ಅವರ ಪುತ್ರ Abhishek ಅವರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಮ್ಮ ಸ್ಪರ್ಧೆ ಮಾಡಿದ್ರೆ ಒಳ್ಳೆಯದು ಅಂತಾನೆ ಹೇಳಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಬಹಳ ಒಂದು ಕ್ಯೂರಿಯಾಸಿಟಿ ಮೂಡಿಸ್ತಿರುವಂತಹ ಒಂದು ವಿಚಾರ ಆಗಿದೆ. ಹೀಗಾಗಿ ಮುಂದೆ ಇದು ಯಾವ ರೀತಿ ಬೆಳವಣಿಗೆಗಳಾಗುತ್ತೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ Sumalatha ಅವರು ಯಾವ ನಿರ್ಧಾರಕ್ಕೆ ಬರ್ತಾರೆ ಎಲ್ಲವೂ ಕೂಡ ಈಗ ನೋಡಬೇಕಾಗತ್ತೆ. ರಾಜಕೀಯಕ್ಕೆ ಇಳಿಯೋದೇ ಆದರೆ ಯಾವ ರೀತಿ ಆಯ್ಕೆಗಳನ್ನು ಅವ್ರು ಮಾಡ್ಕೊಳ್ತಾರೆ, ಯಾವ ಪಾರ್ಟಿಯನ್ನು ಚೂಸ್ ಮಾಡ್ತಾರೆ ಅಥವಾ ಇಂಡಿಪೆಂಡೆಂಟ್ ಆಗ್ತಾರಾ, ಇದೆಲ್ಲವೂ ಕೂಡ ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗುವಂತಹ ಒಂದಷ್ಟು ಸಂಗತಿಗಳಾಗಿದೆ. ಯಾಕಂದರೆ Mandya ದಲ್ಲಿ ಜೆ ಡಿ ಎಸ್ ಟಿಕೆಟ್ ಸಿಗುತ್ತಾ ಅನ್ನುವಂಥದ್ದು ಅನ್ನುವಂಥದ್ದೇ ದೊಡ್ಡ ಕ್ವಶನ್ ಮಾರ್ಕ್. ಯಾಕಂದರೆ ಅಲ್ಲಿ ಆಲ್ರೆಡಿ ನಿಖಿಲ್, ದೇವೇಗೌಡರ ಮೊಮ್ಮಗ, ಮುಖ್ಯಮಂತ್ರಿಗಳ ಪುತ್ರ, ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ದೊಡ್ಡ ಆಕಾಂಕ್ಷಿ Mandya ಟಿಕೆಟ್ಗೆ ಸಂಬಂಧಪಟ್ಟ ಹಾಗೆ, ಹಾಸನಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಜ್ವಲ್ ಆಕಾಂಕ್ಷಿ. ಹೀಗಾಗಿ ನಿಖಿಲ್ ಒಂದು ವೇಳೆ Mandya ಟಿಕೆಟಿಂದ ಇಳಿಯೋದಾದರೆ Sumalatha ಅವರು ಯಾವ ಪಾರ್ಟಿಯಿಂದ ಇಳಿತಾರೆ? ಅಲ್ಲಿ ಹೆಂಗು ಕಾಂಗ್ರೆಸ್ ಜೆ ಡಿ ಎಸ್ ಮಧ್ಯೆ ಬಹುತೇಕ ಮೈತ್ರಿ ಕೂಡ ಅಂತಿಮ ಆಗ್ತಾ ಇದೆ. ಹೀಗಾಗಿ ಭಾಳ ಕುತೂಹಲ ಇದೆ Ambareesh ಅವರ ಪತ್ನಿ Sumalatha ಅವರ ಮುಂದಿನ ರಾಜಕೀಯ ಹೆಜ್ಜೆ ಏನಾಗುತ್ತೆ ಅನ್ನುವಂತಹ ವಿಚಾರ. ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಪ್ರಮೋದ್ ಈಗ ಲೈವ್ ಇದ್ದಾರೆ. ಪ್ರಮೋದ್, Sumalatha Ambareesh ಅವರ ರಾಜಕೀಯ ಎಂಟ್ರಿಗೆ ಸಂಬಂಧಪಟ್ಟ ಹಾಗೆ ಈಗ ಬಹಳ ಕುತೂಹಲದ ವಿಚಾರ. ಆಲ್ಮೋಸ್ಟ್ ಅವರು ಮಾನಸಿಕವಾಗಿ ರೆಡಿ ಆಗ್ಬಿಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಈ ಮೀಟಿಂಗ್ನಿಂದ ಸಿಗ್ತಾ ಇರುವಂತಹ ಇನ್ಸೈಡ್ ಡೀಟೇಲ್ಸ್ ಪ್ರಕಾರ ಗೊತ್ತಾಗ್ತಾ ಇದೆ. ಸೊ ಮುಂದೆ Mandya ಪಾಲಿಟಿಕ್ಸ್ ನಲ್ಲಿ ಇಕ್ವೇಶನ್ಸ್ ಯಾವ ರೀತಿ ಸೆಟ್ ಆಗೋ ರೀತಿ ಕಾಣಿಸ್ತಾ ಇದೆ?
ಅಮರ್ ಪ್ರಸಾದ್, ಮೊದಲನೇದಾಗಿ ಬಹುಶಃ ಕರ್ನಾಟಕದ ಚಿತ್ರರಂಗದ ಇತಿಹಾಸದ ಮಟ್ಟಿಗೆ ಇದೇ ಮೊದಲ ಬಾರಿಗೆ ಚುನಾವಣಾ ರಾಜಕೀಯಕ್ಕೆ ಸಂಬಂಧಪಟ್ಟಂತ ಎಲ್ಲ ಸ್ಟಾರ್ಸ್ಗಳು, ಕೇವಲ ಒಬ್ರು ಇಬ್ರು ಅಲ್ಲ, ಅಥವಾ ಕನ್ನಡ ಚಿತ್ರರಂಗದ ಹಿರಿಯ ಎಲ್ಲರೂ ಕೂಡ ಒಟ್ಟಾಗಿ ಬಂದು ಒಂದು ಚುನಾವಣಾ ರಾಜಕೀಯಕ್ಕೆ ಸಂಬಂಧಪಟ್ಟಂತ ಈ ರೀತಿಯಾದಂಥ ಸಭೆಯನ್ನ ಈ ರೀತಿ ಈ ತರ ಮೊದಲ ಬಾರಿಗೆ ಬಹುಶಃ ಮಾಡ್ತಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ Ambareesh ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕರು ಈಗಾಗಲೇ ಅಂಬರೀಷ್ಗೆ ತುಂಬಾ ಆತ್ಮೀಯರಿದ್ದಾರೆ, ಅವರನ್ನ ಹತ್ತಿರದಿಂದ ನೋಡೋರಿದ್ದಾರೆ, ಜೊತೆಗೆ ರಾಜಕೀಯದಲ್ಲೂ ಕೂಡ ಅವರಿಗೆ ಅನೇಕ ಸ್ನೇಹಿತರಿದ್ದಾರೆ, ವಿರೋಧ ಪಕ್ಷದಲ್ಲೂ ಕೂಡ ಅವರಿಗೆ ಸ್ನೇಹಿತರಿದ್ದಾರೆ. ಇದೆಲ್ಲದರ ಜೊತೆ ಜೊತೆಗೆ ನಿನ್ನೆ ಏನು ನುಡಿನಮನ ಕಾರ್ಯಕ್ರಮ Mandya ದಲ್ಲಿ ನಡೀತು, ಆ ನುಡಿನಮನ ಕಾರ್ಯಕ್ರಮ ಮುಗಿದ ಬಳಿಕ ಒಂದು ವಿಶೇಷವಾದಂಥ ಸಭೆ, ಅದರಲ್ಲೂ ಕೂಡ ಕನ್ನಡ ಚಿತ್ರರಂಗದ ದಿಗ್ಗಜರಾದಂಥ Rockline Venkatesh ಇರ್ಬೋದು, Doddanna ಇರ್ಬೋದು, ಯಶ್ ಇರ್ಬೋದು, ದರ್ಶನ್ ಇರ್ಬೋದು, ಇವರೆಲ್ಲರೂ, Abhishek ಇರ್ಬೋದು, ಅಂದ್ರೆ Ambareesh ಅವರ ಪುತ್ರ Abhishek, ಅವರೆಲ್ಲರೂ ಕೂಡ ಒಂದು ಸಭೆಯನ್ನ ಮಾಡಿದ್ದಾರೆ. ಆ ಸಭೆಯಲ್ಲಿ Sumalatha Ambareesh ಅವರು ಕೂಡ ಇದ್ರು. ಅಲ್ಲಿ ಸಭೆಯಲ್ಲಿ ಚರ್ಚೆಯಾದಂಥ ವಿಚಾರ ಅಂದ್ರೆ Mandya ಕ್ಕೆ ಮತ್ತೆ Ambareesh ಅವರಿಗೆ ಅವಿನಾಭಾವವಂತ ಸಂಬಂಧ ಇದೆ. ಈ ಅವಿನಾಭಾವ ಸಂಬಂಧ ಸಂಬಂಧಪಟ್ಟಂತೆ ಅವರ ಹೆಸರನ್ನು ಉಳಿಸೋದಕ್ಕೆ, ಜೊತೆಗೆ ಅವರ ಕನೆಕ್ಷನ್ಸ್ Mandya ದಲ್ಲಿ ಏನಿದೆ, ಹೀಗಾಗಿ ಅದನ್ನ ಅವರ ಪರಂಪರೆಯನ್ನ, ಅವರ ಲೆಗಸಿಯನ್ನ ಮುಂದುವರ್ಸ್ಕೊಂಡು ಹೋಗೋ ನಿಟ್ಟಿನಲ್ಲಿ Sumalatha Ambareesh ಅವರು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲೇಬೇಕು ಅನ್ನುವಂಥ ಒಂದು ನಿರ್ಧಾರವನ್ನ, ನಿರ್ಣಯವನ್ನ, ಒತ್ತಡವನ್ನ ಈ ಒಂದು ಸಭೆಯಲ್ಲಿ ಕೈಗೊಳ್ಳಲಾಗಿದೆ ಅನ್ನುವಂಥ ಮಹತ್ವದ ಸ್ಫೋಟಕ ಮಾಹಿತಿ ಈಗ ಬಹಿರಂಗವಾಗ್ತಾ ಇದೆ. ಪ್ರಮುಖವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಯಾವುದೇ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು ಅಥವಾ ಜೆ ಡಿ ಎಸ್ ಇರ್ಬೋದು, ಯಾವುದೇ ಪಕ್ಷದಿಂದಾದ್ರೂ ಸರಿ Sumalatha ಅವರು ಕಂಟೆಸ್ಟ್ ಮಾಡಲೇಬೇಕು ಅನ್ನುವಂಥದ್ದು ಎಲ್ಲ ಚಿತ್ರರಂಗದ ಗಣ್ಯರು ಹೇಳ್ತಾ ಇರುವಂಥ ಮಾತು. ಇದ್ರ ಜೊತೆಗೆ ರಾಜಕೀಯವಾಗಿ ಲೆಕ್ಕಾಚಾರಗಳು ಇರುತ್ತೆ ಅಮರ್ ಪ್ರಸಾದ್. ಯಾಕೆಂದ್ರೆ ಒಂದ್ ವೇಳೆ ಈಗ ಕಾಂಗ್ರೆಸ್ನಿಂದ Ambareesh ಅವರು ಪ್ರತಿನಿಧಿಸ್ತಾ ಇದ್ರು. ಹೀಗಾಗಿ ಕಾಂಗ್ರೆಸ್ ಒಂದ್ ವೇಳೆ Mandya ಕ್ಷೇತ್ರವನ್ನ ಜೆ ಡಿ ಎಸ್ಗೆ ಬಿಟ್ಕೊಟ್ಟಂತೆ ಆದಂಥ ಸಂದರ್ಭದಲ್ಲಿ, ಒಂದ್ ವೇಳೆ J D S Sumalatha Ambareesh ಅವರಿಗೆ ಟಿಕೆಟ್ ಕೊಡದೇ ಇದ್ದಂಥ ಸಂದರ್ಭದಲ್ಲಿ ಆಗ ಏನು ಮಾಡಬೇಕು ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಆಗಿತ್ತು ಆ ಸಭೆಯಲ್ಲಿ. ಹೀಗಾಗಿ ಅವರು ಪಕ್ಷೇತರಾಗಿ ಕೂಡ ಸ್ಪರ್ಧೆ ಮಾಡಬೇಕು, ಪಕ್ಷೇತರಾಗಿ ಕೂಡ ಸ್ಪರ್ಧೆ ಮಾಡಿ ಕಣಕ್ಕಿಳಿಲೇಬೇಕು. ಯಾಕೆಂದ್ರೆ ಈಗಾಗಲೇ ಕಾಂಗ್ರೆಸ್ನಲ್ಲಿ ಜೆ ಡಿ ಎಸ್ ವಿರೋಧಿ ಬಣ ಕೂಡ ಇದೆ, ಬಂಡಾಯ ಗುಂಪು ಇದೆ, ಅವರು ಕೂಡ ಸಂಪೂರ್ಣ ಬೆಂಬಲವನ್ನು ಘೋಷಿಸುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ Sumalatha Ambareesh ಸ್ಪರ್ಧೆ ಮಾಡಲೇಬೇಕು ಅಂತ ಬಲವಾದಂಥ ಒತ್ತಾಯ ಕೂಡ ಈಗಾಗಲೇ ಕೇಳಿಬಂದಿದೆ. ಜೊತೆಗೆ ಚುನಾವಣೆಯ ಜವಾಬ್ದಾರಿಯನ್ನ, ಚುನಾವಣೆಯ ಖರ್ಚು ವೆಚ್ಚಗಳನ್ನ, ಚುನಾವಣೆಯ ಸಂಪೂರ್ಣ ಪ್ರಚಾರವನ್ನ ಕನ್ನಡ ಚಿತ್ರರಂಗದ ಎಲ್ಲ ಘಟಾನುಘಟಿಗಳು ಯಾರಿದ್ದಾರೆ ಅಥವಾ ನಾಯಕ ನಟರು ಯಾರಿದ್ದಾರೆ ಅಥವಾ ಹಿರಿಯರು ಯಾರಿದ್ದಾರೆ ಅವರೆಲ್ಲರೂ ಕೂಡ ವಹಿಸ್ಕೊಳ್ಳೋದಕ್ಕೆ ಸಿದ್ಧರಾಗಿದ್ದೀವಿ. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಹಿಂದೇಟ್ ಹಾಕುವಂತ ಮಾತು ಬೇಡ ಅನ್ನುವಂಥ ಮಾತನ್ನ ಈಗಾಗಲೇ Sumalatha ಅವರಿಗೆ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಹಾಗೆ ಚುನಾವಣೆ ಘೋಷಣೆ ಆದ ಬಳಿಕ ಚುನಾವಣೆ ಪ್ರಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ಕನ್ನಡ ಚಿತ್ರರಂಗ ಏನಿದೆ Ambareesh ಅವರ ಋಣ ತೀರಿಸೋದಕ್ಕೆ ಒಂದು ತಿಂಗಳ ಕಾಲ ಹಳ್ಳಿ ಹಳ್ಳಿಗೂ ತೆರಳಿ, ಅಂದ್ರೆ Mandya ದ ಹಳ್ಳಿ ಹಳ್ಳಿಗೂ ಕೂಡ ತೆರಳಿ ನಾವು ಪ್ರಚಾರ ಮಾಡ್ತೀವಿ. ಹೀಗಾಗಿ ಪ್ರಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಂಥ ತೊಂದರೆ ಬೇಡ, ಸಂಪೂರ್ಣ ಕನ್ನಡ ಚಿತ್ರರಂಗ ಈ ಬಾರಿಯ ಪ್ರಚಾರ ಚುನಾವಣಾ ಪ್ರಚಾರಕ್ಕೆ ಧುಮುಕತ್ತೆ. Ambareesh ಅವರ ಋಣ ತೀರಿಸೋದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ. ಹೀಗಾಗಿ Sumalatha Ambareesh ಅವರು ಸ್ಪರ್ಧೆ ಮಾಡಲೇಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ಕೂಡ ಕೈಗೊಂಡಿದ್ದಾರೆ, ಜೊತೆಗೆ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಇದಕ್ಕೆ Sumalatha ಅವರು ಕೂಡ ಅಮರ್ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ರಾಜಕೀಯವಾಗಿ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ, ರಾಜಕೀಯವಾಗಿ ಏನೇನು ಮಾಡಬೇಕು ಅಂತಲೂ ಕೂಡ ಗೊತ್ತಾಗಲ್ಲ, ಆದರೆ ಈ ಒಂದು ನಿರ್ಧಾರಕ್ಕೆ ನಾನು ಬದ್ಧನಾಗಿರ್ತೀನಿ, ಸಕಾರಾತ್ಮಕವಾಗಿ ನನ್ನ ನಿರ್ಧಾರವನ್ನು ಮಾಡ್ತೀನಿ. ಚುನಾವಣೆ ಹತ್ರ ಬರಲಿ, ಆನಂತರ ರಾಜಕೀಯವಾಗಿ ಯಾವ್ಯಾವ ನಿರ್ಧಾರಗಳು ಕೈಗೊಳ್ಳಲಾಗುತ್ತೆ, ರಾಜಕೀಯವಾಗಿ ಯಾವ ರೀತಿ ಏರಿಳಿತ ಆಗುತ್ತೆ ಅದನ್ನು ನೋಡ್ಕೊಂಡು ನನ್ನ ಮುಂದಿನ ನಿರ್ಧಾರವನ್ನು ಪ್ರಕಟ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ Abhishek ಅವರು ಕೂಡ ಅವರ ತಾಯಿ Sumalatha ಅವರಿಗೆ ಒತ್ತಾಯ ಮಾಡಿದ್ದಾರೆ, ರಾಜಕೀಯಕ್ಕೆ ಬರಬೇಕು, ಚುನಾವಣಾ ರಾಜಕೀಯದಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಟಿವಿ ನೈನ್ಗೆ ಲಭ್ಯವಾಗ್ತಾ ಇದೆ. Amar.
Yes, thank you Pramod.